Excuse me madam.
Yes.
Success madam, ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆ. ನೀವು ಹೇಳ್ದಾಗೆ ಮಾಡಿದ್ವಿ ಮೇಡಮ್. ಆ ದಂಧೆ ನಡೆಸೋ ಗ್ರೂಪ್ ಸಿಗಾಕೊಂಡಿದೆ, ಅವನ್ನೆಲ್ಲ ರೈಡ್ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ಕಡೆ ಕೂಡ ರೈಡ್ಗೆ ಹೋಗ್ತಾ ಇದ್ದೀವಿ madam.
Wow, very good, good movie. ಬೇಕು ಅಂದರೆ ರೈಡ್ ಮಾಡೋಕ್ಕೆ ನಾನು ನಿಮ್ಮ ಜೊತೆ ಬರ್ತೀನಿ.
ನೋ ಮೇಡಮ್, ಎಮರ್ಜೆನ್ಸಿ ಡಿಸಿಷನ್ ತಗೊಳ್ಳೋ ಟೈಮಲ್ಲಿ ನಿಮ್ಗೆ ಬೇಕಾಗುತ್ತೆ ಮೇಡಮ್. ಈಗ ನಾವೇ ಹೋಗಿ ಬರ್ತೀವಿ.
ಹೌದಲ್ವಾ, ನೀವು ಹೇಳೋದು ಕರೆಕ್ಟಾಗೇ ಇದೆ. ಒಂದು ಕೆಲಸ ಮಾಡೋಣ, ನೀವು ರೈಡ್ಗೆ ಹೋಗಿ, ನಾನು ಅಲ್ಲೇ ಸಿಟಿ ಸೆಂಟ್ರಲ್ಲೇ ಇರ್ತೀನಿ. ನನ್ನ ಮಗಳು ಡಾನ್ಸ್ ಕ್ಲಾಸಿಗೆ ಸೇರಿದಾಳೆ, ಇವತ್ತು ಅವಳನ್ನ ಅಲ್ಲಿಂದ ನಾನೇ ಪಿಕ್ ಮಾಡ್ತೀನಿ. ಏನೇ ಇದ್ದರೂ ಎನಿ ಟೈಮ್ ನನಗೆ ಕಾಲ್ ಮಾಡಿ.
ನನ್ನ ತಾವ ಸಾರಿ ಕೇಳು ಅಂತ ನಿಮ್ಮವ್ವ ನಿಂಗೆ ಹೇಳ್ಕೊಟ್ಟಿದ್ದ?
ಹೌದು,
ಯಾವ ಪಾಟಿ ಒಳ್ಳೆ ಸಂಸ್ಕಾರ ಕಲ್ಸೋರೆ ನಿಂಗೆ. ಒಬ್ರು ಜೀವ ಉಳಿಸ್ಬೇಕು, ನ್ಯಾಯ ಪಾಲಿಸ್ಬೇಕು, ನಿಯಮ ಅನುಸರಿಸ್ಬೇಕು. ದಿಟ್ಟವಾಗ್ಲೂ ನಿಂಗೆ ಸಾನೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟವ್ರೆ ಬಿಡು.
ನಮ್ಮಮ್ಮ ಎಲ್ಲ ವಿಷಯಲ್ಲೂ ಹಂಗೇನೆ.
ಹಂಗಾರೆ ನಿಮ್ಮವ್ವ ಸಾನೆ ಗ್ರೇಟು.
ಹೌದು, ನಮ್ಮಮ್ಮ ಗ್ರೇಟೆಸ್ಟು. ನೀನು ಕೂಟೆಸ್ಟು.
ನೀನು ಕ್ಯೂಟೆಸ್ಟು. ನಾನು ನಿನ್ನ ತಾವ ಏನೋ ಮಾತಾಡಬೇಕಾಗಿತ್ತು.
ಏನು?
ಅದು
ನನ್ಗೇಳು, ಟೈಮ್ ಆಗ್ತಾ ಇದೆ, ನನಗೆ ಕರ್ಕೊಂಡು ಹೋಗಕ್ ಬಂದ್ಬಿಡ್ತಾಳೆ.
ಅದು ಅದು ರೌಡಿ ಬೇಬಿ, ನಾನು ಅಯ್ಯೋ ಒಂದು ನಿಮಿಷ ರೌಡಿ ಬೇಬಿ. ಅಲ್ಲ, ನಾನು ಈಗಲೇ ಬರ್ತೀನಿ, ಇರಲ್ಲ. ಸಾರಿ ರೌಡಿ ಬೇಬಿ, ನಿನ್ನ ತವ ನಾನು ಮುಖ್ಯವಾದ ವಿಷಯ ಹೇಳಬೇಕು. ಅದಕ್ಕೆ ಇವತ್ತು ಬೇಡ, ಇನ್ನೊಂದು ದಿನ ನಿಂಗೆ ಸಿಗ್ತೀನಿ, ಆಯಿತಾ? ಏಯ್ ತತ್ತರ್ಲ ಇಲ್ಲಿ ಇದನ್ನು ತಕ.
ತಗೊಳ್ಳೋಣ.
ಬೇಡ, ಅಮ್ಮ ಬೇರೆಯವ್ರ ಹತ್ರ ಇಸ್ಕೋಬೇಡ ಅಂದಿದ್ದಾರೆ.
ಸರಿ ಬೇಬಿ, ನಡೀರ್ಲ.
Gowri Shankara.